ರಾಷ್ಟ್ರಕವಿ ಕುವೆಂಪು ಅವರು ಕಂಡಂತಹ ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದ ಪುಸ್ತಕದಿಂದ ಅವರ ಜನನ ಮತ್ತು ಬಾಲ್ಯ. ವಿಶಾಲ ಮರುಭೂಮಿಯ ಕರ್ಮಹೀನ ಮೃತ್ಯುಶಾಂತಿ, ಅಪಾರ ಸಮುದ್ರದ ನಿರಂತರೋತ್ಸಾಹಪೂರ್ಣ ಕರ್ಮಮಯ ಕ್ರಾಂತಿ, ಅನಂತಾಕಾಶದ ವಿಪುಲ ನೀಲ ಧ್ಯಾನ ಗಾಂಭೀರ್ಯ, ಮೇಘ ಚುಂಬಿತ ಮಹಾಪರ್ವತ ಶ್ರೇಣಿಯ ತಪೋಮಯ ಶಿಲಾಸ್ಥೈರ್ಯ, ದಿಗಂತ ವ್ಯಾಪ್ತಿಯಾದ ಮಹಾರಣ್ಯರಾಜಿಯ ಸುಂದರ ಸ್ವಚ್ಛಂದ ಭೋಗೋನ್ಮಾದ, ಇವುಗಳೆಲ್ಲ ಹಾಸುಹೊಕ್ಕಾದಂತಿದ್ದ ಸ್ವಾಮಿ ವಿವೇಕಾನಂದರ ಬೃಹನ್ ಮಹಾವ್ಯಕ್ತಿತ್ವದ ವಿರಚನೆಯಲ್ಲಿ ಅನೇಕ ಶಕ್ತಿಗಳು, ವ್ಯಕ್ತಿಗಳು, ಅನುಭವಗಳು, ಸನ್ನಿವೇಶಗಳು ಸೂತ್ರಗಳಾಗಿ ಭಾಗವಹಿಸಿವೆ. ಆ ಸೂತ್ರಗಳಲ್ಲಿ ಪರಂಪರೆಯಾಗಿ ಹರಿದು ಬರುವ ವಂಶಗುಣವೂ ಒಂದಾಗಿದೆ. ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವದ ಹೃದಯದ ಎರಡು ಪಕ್ಕಗಳಲ್ಲಿ ಎರಡು ಶ್ವಾಸಕೋಶಗಳಿವೆ. ಒಂದು ಮಹಾತ್ಯಾಗಿ, ಮತ್ತೊಂದು ರಸಯೋಗಿ. ಮೊದಲನೆಯದಕ್ಕೆ ಪಿತಾಮಹನು, ಎರಡನೆಯದಕ್ಕೆ ಪಿತನು ಮೂಲವಾಗಿದ್ದಾರೆ. ವಿವೇಕಾನಂದರ ತಂದೆ ವಿಶ್ವನಾಥ ದತ್ತನು ಇನ್ನೂ ಹಸುಳೆಯಾಗಿದ್ದಾಗಲೇ ಆತನ ಪಿತನಾದ ದುರ್ಗಾಚರಣ ದತ್ತನು ಶ್ರೀಮಂತನಾಗಿದ್ದರೂ ಸಂಸಾರದಲ್ಲಿ ಸಂತೃಪ್ತನಾಗದೆ ಸತ್ಯದ ಉತ್ತುಂಗ ಶೃಂಗದ ಅಮೃತ ಸರೋವರದ ಅನ್ವೇಷಣೆಗಾಗಿ ಗೃಹತ್ಯಾಗ ಮಾಡಿ ಸಂನ್ಯಾಸಿಯಾಗಿ ಕಣ್ಮರೆಯಾಗಿದ್ದನು. ಸಾಧು ಸನ್ಯಾಸಿಗಳಲ್ಲಿ ತನಗೆ ಗೌರವವಿದ್ದರೂ ತನ್ನ ಪತಿ ಗೃಹತ್ಯಾಗ ಮಾಡಿದುದರಿಂದ ಶೋಕಾಕುಲೆಯಾದ ವಿಶ್ವನಾಥನ ತಾಯಿ ಮಗನನ್ನ ಕಣ್ಣೀರಿನಲ್ಲಿ ಮೀಯಿಸಿ ಸಲುಹಿದಳು. ಚಿಕ್ಕಂದಿನಿಂದಲೂ ಮಾತೆಯ ಮನೋವ್ಯಥೆಯನ್ನ ನೋಡಿ ಮರುಗಿ ಅದಕ್ಕೆ ಕಾರಣವಾಗಿದ್ದ ತಂದೆಯ ಗೃಹತ್ಯಾಗಕ್ಕೆ ಆಧಾರವಾಗಿದ್ದ ಮನೋಭಾವದ ವಿಚಾರದಲ್ಲಿ ದ್ವೇಷದಿಂದಲೂ ಜಿಗುಪ್ಸೆಯಿಂದಲೂ ಹಾಸ್ಯ ಬುದ್ಧಿಯಿಂದಲೂ ಬೆಳೆದ ವಿಶ್ವನಾಥ ದತ್ತನು ಆಗ ತಾನೇ ವಂಗದೇಶದಲ್ಲಿ ಪ್ರಚಾರವಾಗುತ್ತಿದ್ದ ಅನಾತ್ಮ ವಿಜ್ಞಾನ ತತ್ವ ಪ್ರಧಾನವಾಗಿದ್ದ 19ನೆಯ ಶತಮಾನದ ಆಂಗ್ಲೇಯ ವಿದ್ಯಾಭ್ಯಾಸದ ಪ್ರಭಾವದಿಂದ ಸ್ವಲ್ಪ ಚಾರ್ವಾಕ ಲಕ್ಷಣಗಳುಳ್ಳ ಸಂದೇಹವಾದಿಯಾದನು. ಆತನಿಗೆ ಆತ್ಮ, ಪರಲೋಕ, ಸಂಯಮ, ತಪಸ್ಸು, ಸನ್ಯಾಸ ಮುಂತಾದವುಗಳ ವಿಚಾರದಲ್ಲಿ ಸಂಪೂರ್ಣವಾದ ಅಪನಂಬುಗೆ ಇರದಿದ್ದರೂ ಹೆಚ್ಚು ವಿಶ್ವಾಸವಿರಲಿಲ್ಲ. ಲೋಕದಲ್ಲಿ ಮಿಕ್ಕು ಮೀರುವಷ್ಟು ಕಷ್ಟ ಸಂಕಟಗಳಿವೆ, ಸ್ವಲ್ಪ ಮಟ್ಟಿಗೆ ಸುಖವೂ ಇದೆ. ಕಷ್ಟಪಡಲಿ ಸುಖ ಪಡಲಿ ಕೆಲವು ವರ್ಷಗಳಲ್ಲಿ ಮೃತ್ಯು ಎಲ್ಲವನ್ನೂ ಅಳಿಸಿಬಿಡುತ್ತದೆ. ಆದ್ದರಿಂದ ಸಾಧ್ಯ ಆದಷ್ಟು ಸುಖ ಪಡುವುದೇ ಜಾಣ್ಮೆ. ಸಂಯಮ, ಸನ್ಯಾಸ, ಬ್ರಹ್ಮಚರ್ಯ, ತ್ಯಾಗ, ಸಾಧನ ಇತ್ಯಾದಿ ಸಂಕೋಲೆಗಳಿಂದ ಜೀವನವನ್ನೇಕೆ ಬಿಗಿದು ನೋಯಿಸಬೇಕು?
ಅದರಲ್ಲಿಯೂ ಸಂದೇಹಾಸ್ಪದವಾದ ಸ್ವರ್ಗ ಸುಖಕ್ಕಾಗಿ ವಾಸ್ತವವೂ ಸುಲಭವೂ ಸ್ಪಷ್ಟವೂ ಸ್ವಾಭಾವಿಕವೂ ಆದ ಇಹಲೋಕದ ಸುಖಗಳನ್ನು ತ್ಯಜಿಸುವುದು ಬರಿಯ ಪೆಚ್ಚು. ಸಮಾಜದ ಕಟ್ಟಿಗೂ ಸರಕಾರದ ಕಟ್ಟಳೆಗೂ ಸಿಟ್ಟು ಬಾರದಂತೆ ಅಲ್ಪ ಸ್ವಲ್ಪ ವ್ಯಯ ಮಾತ್ರದಿಂದ ಸಾಧ್ಯವಾಗುವುದಾದರೆ ಆ ಸುಖಗಳನ್ನೇಕೆ ಅನುಭವಿಸಬಾರದು? ಈ ರೀತಿಯ ಮನೋಧರ್ಮದಿಂದ ಕೃತವಿದ್ಯನೂ ನಿರಂಕುಶಮತಿಯೂ ತೇಜಸ್ವಿಯೂ ಆಗಿ ವಕೀಲಿಯ ವೃತ್ತಿಯನ್ನು ಕೈಕೊಂಡ ವಿಶ್ವನಾಥ ದತ್ತನು ಆತ್ಮವಿಚಾರದಂತೆಯೇ ಅನಾತ್ಮವಿಚಾರದಲ್ಲಿಯೂ ಕೃಪಣನಾಗದೆ ರಾಜರಸಿಕನಂತೆ ಉದಾರವಾಗಿ ಚೆನ್ನಾಗಿ ಬಾಳತೊಡಗಿದನು. ಆತನು ಕಲ್ಕತ್ತಾ ನಗರದ ನಿವಾಸಿಗಳಿಗೆ ಸುಪರಿಚಿತ ವ್ಯಕ್ತಿಯಾಗಿದ್ದನು. ಸ್ವತಂತ್ರಿಯೂ ಬಂಧುವತ್ಸಲನೂ ಆಶ್ರಿತ ಪಾಲಕನೂ ಆಗಿದ್ದ ವಿಶ್ವನಾಥನ ವಿಶಾಲ ಭವನವು ಧನಜನಪೂರ್ಣವಾಗಿತ್ತು. ಯಾವ ಸುಖಕ್ಕೂ ಅಲ್ಲಿ ಅಭಾವವಿರಲಿಲ್ಲ. ಬಡಬಗ್ಗರು ಆತನ ಭವನಕ್ಕೆ ಹೋಗಿ ಎಂದಿಗೂ ಹಸಿದ ಹೊಟ್ಟೆಯಿಂದ ಅಥವಾ ಬರಿಯ ಕೈಯಿಂದ ಹಿಂದಿರುಗುತ್ತಿರಲಿಲ್ಲ. ಸಾಧು ಸನ್ಯಾಸಿಗಳಿಗೂ ಆತನ ಆಸ್ಥಾನವೆಂದರೆ ರಾಜಾಶ್ರಯವಾಗಿತ್ತು. ಅವರ ಜೀವನ ರೀತಿಯಲ್ಲಿ ತನಗೆ ಆದರವಿರದಿದ್ದರೂ ಸಾಧುಗಳನ್ನು ಕಂಡರೆ ಆತನಿಗೆ ಬಹಳ ಗೌರವ. ಹೆಚ್ಚೇನು, ಕಾಯಸ್ಥವೆಂಬ ಕ್ಷತ್ರಿಯ ಕುಲಕ್ಕೆ ಸೇರಿದ್ದ ವಕೀಲ ವಿಶ್ವನಾಥ ದತ್ತನು ಕಲ್ಕತ್ತಾ ನಗರದಲ್ಲಿ ಸರ್ವಮಾನ್ಯ ಶ್ರೀಮಂತನಾಗಿದ್ದನು. ರಾಜ್ಞೀಭಾವದಲ್ಲಿ ತನ್ನ ಪತಿ ವಿಶ್ವನಾಥ ದತ್ತನಿಗೆ ಹೊಯ್ಕೈಯಾಗಿದ್ದ ಭುವನೇಶ್ವರಿ ದೇವಿ ವಿವೇಕಾನಂದರ ತಾಯಿ. ಹೆಂಗಸರಿಗೊಪ್ಪುವ ಸ್ವಭಾವಕ್ಕೆ ತಕ್ಕಂತೆ ಅತಿ ಭಕ್ತಿ ಪಾರಾಯಣೆಯಾಗಿದ್ದಳು. ಒಂದಿನಿತು ಚಾರ್ವಾಕನಾಗಿದ್ದ ತನ್ನ ಪತಿಯ ಭಕ್ತಿಹೀನತೆಗೆ ತಾನೇ ಹೊಣೆಯಾಗಿ ದಂಪತಿಗಳಿಬ್ಬರ ಭಕ್ತಿಯನ್ನೂ ತಾನೊಬ್ಬಳೇ ಕೈಕೊಂಡು ಪ್ರಾಯಶ್ಚಿತ್ತ ಮಾಡುತ್ತಿದ್ದಳೆಂಬಂತೆ ಈಶ್ವರ ಆರಾಧನೆ ಮಾಡುತ್ತಿದ್ದಳು. ವಿಶ್ವನಾಥನ ಪ್ರಣಯದ ಬಹುಮುಖತೆ ಮತ್ತು ಅನೇಕಾಗ್ರತೆಗಳು ಭುವನೇಶ್ವರಿಯ ಅಗಾಧ ಧಾರ್ಮಿಕತೆಗೆ ಕಾರಣವಾಗಿದ್ದರೂ ಇರಬಹುದಾಗಿತ್ತು. ಹೆಣ್ಣು ಮಕ್ಕಳಿದ್ದರೂ ಭುವನೇಶ್ವರಿ ದೇವಿ ಗಂಡು ಮಗುವಿಗಾಗಿ ಹಾತೊರೆಯುತ್ತಿದ್ದಳು. ಆ ಅಭೀಷ್ಟ ಸಿದ್ಧಿಗಾಗಿ ತನ್ನ ಮನೆಯಲ್ಲೇ ಪರಮೇಶ್ವರನಿಗೆ ಪೂಜೆ ನೈವೇದ್ಯಗಳನ್ನು ನಿವೇದಿಸುತ್ತಿದ್ದುದಲ್ಲದೆ ಕಾಶಿಯಲ್ಲಿದ್ದ ತನ್ನ ಬಂಧುವೊಬ್ಬಳಿಗೆ ವೀರೇಶ್ವರ ದೇವರಿಗೆಂದೇ ಮುಡಿಪು ಕಾಣಿಕೆಗಳನ್ನು ಆಗಾಗ ಕಳುಹಿಸುತ್ತಿದ್ದಳು. ಇಂತಿರಲು ಒಂದಿರುಳು ಆಕೆಗೊಂದು ಕನಸ ಬಿತ್ತು. ಕನಸಿನಲ್ಲಿ ತುಷಾರ ಧವಳ ರಜತ ಭೂಧರ ಕಾಂತಿಯುತನಾದ ಕೈಲಾಸೇಶ್ವರನು ಆಕೆಯ ಕಂಗಳಿಗೆ ಗೋಚರವಾದನು. ಆಕೆ ಅಶ್ರುಜಲಪೂರ್ಣೆಯಾಗಿ ಭಾವಾವೇಶಳಾಗಿ ಪೂರ್ಣೋನ್ಮಿಲಿತ ನಯನೆಯಾಗಿ ಆ ಮಹಾದಿವ್ಯ ಮೂರ್ತಿಯನ್ನ ನೋಡತೊಡಗಿದಳು. ನೋಡುತ್ತಿದ್ದ ಹಾಗೆಯೇ ಮೆಲ್ಲ ಮೆಲ್ಲನೆ ದೃಶ್ಯ ಬದಲಾಯಿಸಿತು. ಭಕ್ತಳ ಹೃದಯವನ್ನ ಅಪೂರ್ವ ಆನಂದದಲ್ಲಿ ತೇಲಿಸುತ್ತಾ ಆ ಶಂಕರ ಮೂರ್ತಿ ಒಂದು ಶಿಶುವಿನ ರೂಪವನ್ನು ಧಾರಣೆ ಮಾಡಿ ಭುವನೇಶ್ವರಿ ಜನನಿಯ ತೊಡೆಯ ಮೇಲೆ ಬಂದು ನಲಿಯತೊಡಗಿತು. ದಿವ್ಯಾನಂದ ಕಂಟಕಿತ ದೇಹಳಾದ ಭುವನೇಶ್ವರಿ ದೇವಿ ಬೆಚ್ಚಿಬಿದ್ದಳು. ನಿದ್ರಾಭಂಗವಾಯಿತು. ಮೇಲೆದ್ದು ಹೇ ಶಿವ, ಹೇ ಶಂಕರ, ಹೇ ಕರುಣಾಮಯ ಎಂದು ಹೇಳುತ್ತಾ ಭಕ್ತಿ ಭಾವದಿಂದ ಪುನಃ ಪುನಃ ಅಡ್ಡಬಿದ್ದಳು. ಬೆಳಗಾಗಲು ರಾತ್ರಿ ನಡೆದ ಸಂಗತಿಯನ್ನು ತನ್ನ ಪತಿಯಾದ ವಿಶ್ವನಾಥ ದತ್ತನಿಗೆ ತಿಳಿಸಿದಳು. ಆತನು ಆಕೆಯ ಸರಳ ಸ್ವಭಾವದ ಹರ್ಷಕ್ಕಾಗಿ ಹರ್ಷಿತನಾದನು.